ಹಾಯ್ ಎಲ್ರಿಗೂ, welcome back our YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತಿನ ವ್ಲಾಗ್ ಬಂದು ನಮಗೆ ಶೂಟ್ ಇದೆ. ಸೊ ಶೂಟ್ಗೆ ಹೊರಟಿದೀವಿ. ಆ, ಅಲ್ಲಿ ಏನೇನು ಆಫರ್ ಇದೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ತುಂಬಾ ಆಫರ್ಸ್ ಇಟ್ಟಿದ್ದಾರೆ. ಆ, ಏನೇನು ಆಫರ್ ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ನಿಮಗೆ ತುಂಬಾ ಯೂಸ್ಫುಲ್ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಅಲ್ಲ ಅಮ್ಮು? ಪ್ರತಿಯೊಬ್ಬರಿಗೂ Ladies ಆಗಿರ್ಬೋದು ಅಥವಾ ಮನೇಲಿ ಮನೆ ವಸ್ತು ಆ, ಮನೆಗೆ ತುಂಬಾ ಉಪಯೋಗ ಆಗುತ್ತೆ ಆಫ್ ಈ ಆಫರು ಅಂತ ಅನ್ಕೊಂಡಿದ್ದೀನಿ.
Hundred percent.
ಸೊ ಹೋಗೋಣ. ಇವತ್ತು ನಾನು ರಮೇಶ್ ಹೋಗ್ತಾ ಇರೋದು. ಆ, ಮತ್ತೆ ಫ್ರೆಂಡ್ ಬ್ಲಾಗರ್ಸ್ ಎಲ್ಲ ಬರ್ತಾ, ಎರಡ್ ಕಡೆ ಶೂಟ್ ಇದೆ. ಆ, ಒಂದ್ ಕಡೆ ನಾನು ಚೈತ್ರ ಇಬ್ರೇ ಹೋಗ್ತಾ ಇರೋದು, ಇನ್ನೊಂದ್ ಕಡೆ ಬ್ಲಾಗರ್ಸ್ ಎಲ್ರು ಬರ್ತಾರೆ. ಬಟ್ ಎಲ್ರು ಯಾವ್ಯಾವ ಟೈಮ್ ಬರ್ತಾರೆ ಅಂತ ಗೊತ್ತಿಲ್ಲ. ಆ ಅಂಡ್ ಇನ್ನೇನು ಏನಾದ್ರು ಮಾತಾಡ್ತೇವೆ? ಹಾಯ್ ಹೇಳೋಗ್ಲಿ.
Hi,
Hi, welcome back.
welcome back my YouTube channel.
ಹ್ಮ್ ಎಲ್ರು ಆ, ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದೀರಾ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಹಾಗೆ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋಗಳನ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಪ್ರತಿ ಒಂದು ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಸೊ ಹಾಗಾಗಿ ಅಷ್ಟೇ. ಓಕೆ, ನೋಡೋಣ ಇವಾಗ ಏನೇನ್ ಆಫರು, ಎಲ್ಲಿ ಹೋಗ್ತಾ ಇದೀವಿ ಅಂತ ಹೇಳ್ಬಿಟ್ಟು. ನಾವ್ ಇವಾಗ ಹೋಗ್ತಾ ಇರೋದು R R Nagar. R R Nagar ಅಂದ್ರೆ ಎಲ್ರಿಗೂ ಗೊತ್ತು ಅನ್ಸುತ್ತೆ. ಆ, Kengeri main road, R R Nagar. Actually ನಿನ್ನೆ ಇತ್ತು, ಆ, ರಮೇಶ್ ಅವರು ಆಫೀಸ್ ಇತ್ತು ಅಂತ ಹೇಳ್ಬಿಟ್ಟು ನಾನು ಶೂಟ್ ಮುಂದೆ ಹಾಕಿದ್ದೆ. ಸೊ ಇವಾಗ ಹೋಗ್ತಾ ಇದೀವಿ, ನೋಡೋಣ. ಓಕೆ, ಎಲ್ರು ನೋಡಿ, ಈ ವಿಡಿಯೋ ತುಂಬಾ ಯೂಸ್ಫುಲ್ ಆಗುತ್ತೆ. ಸೊ ಮಿಸ್ ಮಾಡಬೇಡಿ, ವಿಡಿಯೋ ಪೂರ್ತಿಯಾಗಿ ನೋಡಿ, ಓಕೆನಾ?
ಓಕೆ, ನಾವು ಇವಾಗ ಲೊಕೇಶನ್ ಬಂದ್ವಿ. ನಾವು ಬಂದಿರೋಂಥ ಶಾಪ್ ನೇಮ್ ಬಂದು ಪಾತ್ರ ಬಂದಾರ್ ಅಂತ ಹೇಳ್ಬಿಟ್ಟು ಆ ಶಾಪ್ ನೇಮು. ಇದು ಬಂದು ಬ್ರಾಂಚಸ್ ಜಾಸ್ತಿ ಇದೆ. ಸೊ ನಾವು ಬಂದಿರೋದು ಆರ್ ಆರ್ ನಗರ ಬ್ರಾಂಚ್ಗೆ. ಸೊ ಏನೆಲ್ಲ ಆಫರ್ ಇದೆ ಅಂತ ನಿಮಗೆ ಆಮೇಲೆ ತಿಳಿಸ್ಕೊಡ್ತೀನಿ. ಒಂದ್ಸಲಿ ಶಾಪ್ನ ಕಂಪ್ಲೀಟಾಗಿ ನೋಡಿ.
ಸೊ ಇವತ್ತು ನಾವು ಬಂದಿರೋದು ಪಾತ್ರ ಬಂದರ್ ಅಂತ ಹೇಳಿ, ಇದಿರೋದು ಆರ್ ಆರ್ ನಗರಲ್ಲಿ. ಸೊ ಒಂದ್ಸಲಿ ನೀವು ವಿಸಿಟ್ ಮಾಡಿ, ತುಂಬಾ ಐಟಮ್ಸ್ ಚೆನ್ನಾಗಿದೆ, ಎಲ್ಲ ಕ್ವಾಲಿಟಿ ಐಟಮ್ಸೇ, ತುಂಬಾ ಚೆನ್ನಾಗಿದೆ. ನೀವೇ ನೋಡ್ತಾ ಇರ್ಬೋದು ಇಲ್ಲಿ ಯಾವ್ಯಾವ ಥರ ಐಟಮ್ಸ್ ಇದೆ ಅಂತ ಹೇಳಿ. ಹೆಣ್ಮಕ್ಳಿಗೆ ಮನೆಗೆ ಬೇಕಾಗಿರುವಂಥ ಪ್ರತಿಯೊಂದು ಐಟಮ್ ಕೂಡ ಇಲ್ಲಿದೆ. ಹಾಗೆ ಇನ್ನೊಂದು ಆಫರ್ ಏನಪ್ಪ ಅಂತ ಹೇಳಿದ್ರೆ, ನಿಮ್ಮನೇಲಿರುವಂಥ ಹಳೆ ಐಟಮ್ಸ್ನ ತಂದು ಇಲ್ಲಿ ನೀವು ಹೊಸ ಐಟಮ್ಸ್ನ ತೊಗೊಂಡು ಹೋಗ್ಬೋದು. ಕೆ ಜಿ ಕೆ ಜಿ ಲೆಕ್ಕದಲ್ಲಿ ತೊಗೊತಾರೆ ನೀವು ತಂದಿರುವಂಥ ಹಳೆ ಐಟಮ್ಸ್ನ. ಅದೇ ಥರ ಈ ಐಟಮ್ಸ್ ಅಂದರೆ ಹೊಸ ಐಟಮ್ಸ್ನ ನಿಮಗೆ ಎಕ್ಸ್ಚೇಂಜ್ ಮಾಡಿ ಕೊಡ್ತಾರೆ. ತುಂಬ ಚೆನ್ನಾಗಿದೆ, ಒಂದ್ಸಲಿ ಬನ್ನಿ.
ಓಕೆ, ಫೈನಲಿ ಒಂದು ಶೂಟ್ ಮುಗಿಸ್ಕೊಂಡು ನಾವು ಊಟಕ್ಕಂತ ಬಿಗ್ ಬೈಟ್ ಬಂದಿದ್ವಿ, R R Nagar big bite.
So ಇಲ್ಲಿ ತಿಂದು ಇನ್ನು ಸೆಕೆಂಡ್ ಶೂಟ್ಗೆ ಹೋಗಬೇಕು.
ನಾವ್ಯಾವ
ಸೊ ಇವತ್ತು ಒಂದು ಸ್ವಲ್ಪ ಬ್ಯುಸಿ ಡೇ ಅಂತಾನೆ ಹೇಳ್ಬೋದು, because ಎರಡೆರಡು ಶೂಟ್ ಸ್ಕೆಡ್ಯೂಲ್ ಆಗಿದೆ.
ಹೌದು,
ಕೆಲವೊಂದು ಟೈಮ್ ಮೂರು ನಾಲ್ಕೆಲ್ಲ ಸ್ಕೆಡ್ಯೂಲ್ ಆಗಿರುತ್ತೆ, ಟೈಮ್ ಇರೋದಿಲ್ಲ ತಿನ್ನೋದಕ್ಕೆ.
ಅಲ್-
ಸೊ ಇವತ್ತು ತಿನ್ನೋದಕ್ಕೆ ಅಟ್ಲೀಸ್ಟ್ ಟೈಮ್ ಸಿಕ್ಕಿದೆ, ಅದು ಲೇಟ್ ಆಗೋಗಿದೆ, ಆಲ್ಮೋಸ್ಟ್ ಫೋರ್ ತರ್ಟಿ ಆಗಿದೆ.
ಅಲ್ಲಿ ಒಂದು ತುಂಬಾ ಲೇಟ್ ಮಾಡ್ಬಿಟ್ರು.
ಇವಾಗ ನಾವು ಲಂಚ್ ಮಾಡ್ತಿದ್ದೀವಿ.
ಶೂಟ್ ಎಲ್ಲ ಡಿಲೇ ಆಯ್ತು ಇವತ್ತು, ಅದಕ್ಕೋಸ್ಕರ ಇವಾಗ ಫೋರ್ ಓ ಕ್ಲಾಕ್ ಆಗಿದೆ. ಇವಾಗ ಏನಾದ್ರು ತಿನ್ಬಿಟ್ಟು ಇನ್ನೊಂದ್ ಕಡೆ ಶೂಟ್ಗೆ ಹೋಗ್ಬೇಕು.
ಸೊ ಅದೇನ್ ಋಣಾನುಬಂಧ ಇದಿದೆ, ಸೊ ಅದೇನ್ ಋಣಾನುಬಂಧ ಅಂತ ಗೊತ್ತಿಲ್ಲ.
ಚೈತ್ರ ಸಿಕ್ಕಿದ್ದಾರೆ, ಮಾತಾಡಿ.
ಬ್ಯಾಂಗ್ಳೂರ್ ಶೂಟ್ಸ್ ಎಲ್ಲ ನಾವಿಬ್ರು ಒಟ್ಟಿಗೆ ಮಾಡೋದ್ರ ಒಂದು ಚಾನ್ಸ್ ಸಿಕ್ಬಿಟ್ಟಿದೆ ಈಗ. ಸೊ ಎಲ್ಲೋ ಒಂದು ಅನ್ ಏನೋ ಅನ್ಎಕ್ಸ್ಪೆಕ್ಟೆಡ್ ಮೀಟ್ ಅನ್ಬೋದು, ಬಟ್ ಇವಾಗ ಇಷ್ಟೊಂದು ಕ್ಲೋಸ್ ಆಗ್ಬಿಟ್ಟಿದೀವಿ.
ಆ.
ಸೊ ಹೀಗೆ ಮುಂದೆ ಮುಂದಕ್ಕೂ ಕೂಡ ಒಟ್ಟಿಗೆ ಶೂಟ್ಸ್ ಮಾಡೋ ಒಂದು ಚಾನ್ಸ್ ಸಿಗ್ಲಿ. ಲಾಸ್ಟ್ ವಿಡಿಯೋಲಿ ಕೂಡ ಹೇಳಿದ್ದೆ, ಮುಂದ್ ನೆಕ್ಸ್ಟ್ ವಿಡಿಯೋಸ್ ಅಲ್ಲಿ ಕಾಣಿಸ್ಕೋತೀವಿ ಅಂತ. ಆಲ್ಮೋಸ್ಟ್ ಹೇಳಿ ತುಂಬಾ ಬೇಗನೆ ಸಿಕ್ಬಿಟ್ವಿ ನಾವು.
ಅವರಿಬ್ರು ಆರ್ಡರ್ ಮಾಡಕ್ ಹೋಗಿದ್ದಾರೆ ಅಲ್ಲಿ.
ಸೊ ಆರ್ಡರ್ ಮಾಡ್ತಿದ್ದಾರೆ, ನಾವು ಆರಾಮ್ಸೆ ಕೂತ್ಕೊ. ಇಲ್ಲಿದ್ದಾರೆ ಇಲ್ಲಿದ್ದಾರೆ.
ಆರ್ ಆರ್ ನಗರಲ್ಲಿ ಏರ್ ಎಸ್ ಟೆಕ್ಸ್ಟೈಲ್ಸ್ ಅಂತ ನಿನ್ನೆ ತಾನೇ ಶುರುವಾಗಿದೆ. ಇನ್ನೂ ಎಲ್ಲ ಆಗ್ಲೇ ಕಸ್ಟಮರ್ಸ್ ಎಲ್ಲ ಚೆನ್ನಾಗಿ ಬರ್ತಾ ಇದ್ದಾರೆ. ಅದ್ರಲ್ಲೂ ರಮೇಶು ಮತ್ತೆ ಮನೀಶ್ ಅಣ್ಣ ಎಲ್ಲರೂ ತುಂಬಾ ಶಾಪಿಂಗ್ ಮಾಡ್ತಾ ಇದ್ದಾರೆ. ಅಂದ್ರೆ ಮನೀಶ್ ಅಣ್ಣ ಅಂದ್ರೆ ಚೈತ್ರ ಅವರ ಹಸ್ಬೆಂಡು.
ಇಲ್ಲಿ ನಾವು ಬಂದಿದ್ದು ಪ್ರಮೋಷನ್ ಶೂಟ್ ಮಾಡೋದಕ್ಕೆ, ಬಟ್ ಇಲ್ಲಿ ಶಾಪಿಂಗೇ ಜಾಸ್ತಿ ನಡೀತಿದೆ.
ಶಾಪಿಂಗ್ ಮಾಡ್ತಾ ಇದ್ದಾರೆ. ಅವ್ರು ಶಾಪಿಂಗ್ ಮಾಡ್ತಾ ಇದ್ದಾರೆ, ಯಾಕಂದ್ರೆ ಗರ್ಲ್ಸ್ ಇಲ್ಲ, ಇಲ್ಲಿ ನಾವು ಶಾಪಿಂಗ್ ಮಾಡಕ್ ಗರ್ಲ್ಸ್ ಇಲ್ಲ.
ಅಂದ್ರೆ ಇದು ಯುನಿಸೆಕ್ಸ್ ಸಲ್ ಇದು ಯುನಿಸೆಕ್ಸ್ ಸಲೂನ್ ಅಂತ, ಯುನಿಸೆಕ್ಸ್ ಶೂಸ್ ಹುಡುಗರಾದ್ರೂ ಹಾಕೊಬೋದು, ಹುಡುಗಿರಾದ್ರೂ ಹಾಕೊಬೋದು.
ಅವ್ರು ಮಾಡ್ತಾರೆ. ಹಾ ಹೌದು. ಹ್ಮ್
ವಾಕಿಂಗ್ ಶೂಸ್ ಇಂದ ಹಿಡಿದು ಏನು ಫಾರ್ಮಲ್ ಶೂಸ್ ಆಗಿರ್ಬೋದು, ಸ್ಲಿಪ್ಪರ್ಸ್ ಆಗಿರ್ಬೋದು, ಪ್ರತಿಯೊಂದು ಕೂಡ ಡಿಸ್ಕೌಂಟ್ ಪ್ರೈಸಲ್ಲಿ ಸಿಗ್ತಿದೆ.
ತುಂಬಾ ಚೆನ್ನಾಗಿದೆ. ಪ್ರತಿ ಒಂದು ಕೂಡ ಚಪ್ಪಲ್ ಆಗಿರ್ಬೋದು, ಶೂ ಆಗಿರ್ಬೋದು, ಎಲ್ಲ ಸಖತ್ತಾಗಿದೆ. ಎಲ್ಲ ಇಷ್ಟ ಆಗ್ತಾ ಇದೆ ತಗೋಬೇಕು ಅಂದ್ರೆ.
ತುಂಬಾ ರೀಸನಬಲ್ ಪ್ರೈಸ್ಗೂ ಕೂಡ ಸಿಗ್ತಿದೆ.
ಹಾ ಹೌದು.
ಸೊ ಅಲ್ಲಿ ಒಂದ್ ಕಡೆ ಪ್ರಮೋಷನ್ ಶೂಟ್ ನಡೀತಾ ಇದೆ. Because ಈ ಸಲ ಎಲ್ಲ ಕಾನ್ಸೆಪ್ಟ್ ಶೂಟ್ ಮಾಡ್ತಿರೋದ್ರಿಂದ ಪ್ರತಿಯೊಬ್ರು ವಿಡಿಯೋಲು ಒಂದೊಂದು ಕಾನ್ಸೆಪ್ಟ್, ಒಬ್ಬೊಬ್ರದ್ದು ಫನ್ನಿ ಕಾನ್ಸೆಪ್ಟ್ ಆಗಿರ್ಬೋದು ಅಥವಾ ಕಪಲ್ಸ್ ಕಾನ್ಸೆಪ್ಟ್ ಆಗಿರ್ಬೋದು, ಆ ಥರ ಎಲ್ಲ ಮಾಡ್ತಿದ್ದಾರೆ.
shoot ಮಾಡಿ.
ಸೊ ನಾವಿಬ್ರು ಆರಾಮ್ಸೆ ಚಿಲ್ ಮಾಡ್ತಿದ್ವಿ ಇಬ್ರು ಕುತ್ಕೊಂಡು. ಆ್ಯಕ್ಚುಲಿ ನಮ್ ನಮ್ಮ ವಿಡಿಯೋಗೆ ಇಷ್ಟು ಕಷ್ಟಪಡ್ತಿದ್ದಾರೆ, ನಮ್ಮ ವಿಡಿಯೋ ಇವರೆಲ್ಲ ಇಷ್ಟು ಕಷ್ಟಪಡ್ತಿದ್ದಾರೆ, ನಾವು ಆರಾಮ್ಸೆ ಚಿಲ್ ಮಾಡ್ತಿದ್ದೀವಿ. ನಮ್ಮ ವಿಡಿಯೋಸ್ಗೆ ಇವರೆಲ್ಲ ಇಷ್ಟೊಂದು ಕಷ್ಟಪಡ್ತಿದ್ದಾರೆ, ನಾವು ಆರಾಮ್ಸೆ ಚಿಲ್ ಮಾಡ್ತಿದ್ದೀವಿ. ಆ್ಯಂಡ್ ನೀವು ಕೂಡ ಇಲ್ಲಿ ಇಲ್ಲಿ ನಿಯರ್ ಬೈ ಇರೋರೆಲ್ಲ, I mean Bangalore Bangalore R R Nagar ಯಾರ್ಯಾರು ನಿಯರ್ ಬೈ ಇದ್ದೀರಾ, ಖಂಡಿತವಾಗ್ಲೂ ನೀವು ಇಲ್ಲಿಗೆ ಬರಲೇಬೇಕು. ಎಸ್ಪೆಷಲಿ ಬಾಯ್ಸ್ ಹೇಳ್ತಿದ್ದೀನಿ, ಒಳ್ಳೊಳ್ಳೆ ಬ್ರ್ಯಾಂಡೆಡ್ ಶೂಸ್ ಆಗಿರ್ಬೋದು, ಫಾರ್ಮಲ್ ಶೂಸ್ ಆಗಿರ್ಬೋದು, ಸ್ಲಿಪ್ಪರ್ಸ್ ಆಗಿರ್ಬೋದು, ಆಫೀಸ್ ವೇರ್ ಆಗಿರ್ಬೋದು, ಕ್ಯಾಶುವಲ್ ವೇರ್ ಆಗಿರ್ಬೋದು, ಪಾರ್ಟಿ ವೇರ್ ಆಗಿರ್ಬೋದು, ಪ್ರತಿಯೊಂದು ಸಿಗ್ತಿದೆ. ಇವತ್ತಿನ ಡೇ ಹೀಗಿತ್ತು, ಕಂಪ್ಲೀಟ್ ಬ್ಯುಸಿ ಡೇ. ಇವಾಗ ಟೈಮ್ ಎಷ್ಟು ಹೇಮಾ?
ಕಾಲ್ ನೋವ್ತಾ ಇದೆ ಚೈ.
ಕಾಲ್ ನೋವುತ್ತಿದೆ ಆ್ಯಂಡ್ ಊಟನೂ ಕೂಡ ತುಂಬ ಲೇಟಾಗಿ ಆಗಿದೆ. ಬಟ್ ಸ್ಟಿಲ್ ನಾವು ಒಂಥರ ಟೈಮ್ ಸ್ಪೆಂಡ್ ಮಾಡ್ದಂಗೆ ಆಯ್ತು. ಇದೊಂಥರ ಲಾಸ್ಟ್ ಟೈಮ್ ಥರ ಇವತ್ತಿಗೂ ಹೇಳ್ಬೇಕಂದ್ರೆ ಪ್ರಮೋಷನ್ ಶೂಟ್ ಅನ್ಸೇ ಇಲ್ಲ.
ಎಂಜಾಯ್ ಮಾಡಿದ್ವಿ ಚೆನ್ನಾಗಿ.
ನಾವೆಲ್ಲ ಒಂಥರ ಹೊರಗಡೆ ಒಂದು ಶಾಪಿಂಗ್ ಅಥವಾ ಟೈಮ್ ಸ್ಪೆಂಡ್ ಮಾಡಕ್ಕೆ ಬಂದಿರೋ ಥರ ಇತ್ತು.
ಹೌದು, ಹೊರಗಡೆ
ಸೊ ಇವತ್ತಿನ ಶೂಟ್ ಹಿಂಗಿತ್ತು ಆ್ಯಂಡ್ ಇವತ್ತಿನ ಡೇ ಹೀಗಿತ್ತು. ಇನ್ನೊಂದು ಸೆವೆನ್ ಓ ಕ್ಲಾಕ್ ಹೆಚ್ಚು ಕಮ್ಮಿ ಆಗ್ತಿದೆ. ಸೊ ನಾನು ಇವಾಗಲೂ ಶೂಟ್ ಮುಗಿಸ್ಕೊಂಡು ಮೈಸೂರಿಗೆ ಹೋಗಬೇಕು, ಇವರು ಕೂಡ ಅವ್ರ ಮನೆಗೆ ಹೋಗಬೇಕು.
ಇನ್ನೊಂದು ಹಾಫ್ ಅನ್ ಅವರ್ ಆಗುತ್ತೆ. ಹ್ಮ್
ನೆಕ್ಸ್ಟ್ ಶೂಟಲ್ಲಿ ಇವ್ರ ಮನೇಲೇ ನಾವು ಮೀಟ್ ಮಾಡ್ತೀವಿ. ಅಲ್ಲಿವರೆಗೂ take care, bye bye.
ಹಾಗೆ ಇನ್ನೊಂದು ಟ್ರಾವೆಲ್ ಹೋಗ್ತಿದೀವಲ್ಲ, ಅದನ್ನು ಒಂದು ಕ್ಲೂ ಕ್ಲೂ ಅಷ್ಟೇ, ಕ್ಲೂ ಅಷ್ಟೇ.
Next next ಕೂಡ ನಾವೆಲ್ಲ ಕಪಲ್ಸ್ನ ಲಾಸ್ಟ್ ಟೈಮ್ ಹೇಳಿದೆ ನಿಮ್ಗೆ ಯಾವ ಥರ ವೀಡಿಯೋಸ್ ಬೇಕು ಅಂತ ಕೇಳಿ ಅಂತ. ಇವು ಕೇಳೋಕ್ಕಿಂತ ಮುಂಚೆ ನಾವೇ ಹೇಳ್ತಿದ್ದೀವಿ, ಒಂದು ನಾವಿಬ್ರು ಕಪಲ್ಸ್ ಎಲ್ಲ ಸೇರಿಕೊಂಡು ಒಂದು ಒಳ್ಳೆ ಜಾಗ ಒಂದು ಒಳ್ಳೆ ಜಾಗಕ್ಕೆ ಹೋಗ್ತಿದ್ದೀವಿ.
ಜಾಗ ಪವಿತ್ರವಾದ ಜಾಗ.
ಪವಿತ್ರವಾದ ಜಾಗ ಅಂದರೆ ನೀವು ಗೆಸ್ ಮಾಡ್ಬೋದು ಯಾವ ಥರ ಜಾಗ ಇರುತ್ತೆ ಅಂತ.
ಹ್ಮ್
ಸೊ ಅಲ್ಲೂ ಕೂಡ ಯಾವ ಥರ ನಮ್ಗೆ ಎಕ್ಸ್ಪೀರಿಯನ್ಸ್ ಆಯಿತು, ನಾವು ಹೇಗೆ ಆ ಒಂದು ಟ್ರಾವೆಲ್ ಟ್ರಾವೆಲ್ ವ್ಲಾಗ್ ಮಾಡ್ತೀವಿ, ಯಾವ ಥರ ಒಂದು ಬಡ್ಜೆಟೆಲ್ಲ ಹೋದ್ವಿ, ಯಾವ ಥರ ಇತ್ತು, ಏನೆಲ್ಲ ಯಾವ ಥರ ನಾವು ಅಲ್ಲಿ ಖರ್ಚು ಖರ್ಚಾಗಿರಲಿ ಅಥವಾ ರೂಮ್ ಬುಕಿಂಗ್ಸ್ಗಾಗಿರಲಿ ಯಾರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು, ಪ್ರತಿಯೊಂದು ಕೂಡ ನಿಮ್ಗೆ ಇನ್ಫಾರ್ಮೇಷನ್ ಕೊಡ್ತೀವಿ.
ಟ್ರಾವೆಲಿಂಗ್ ವ್ಲಾಗ್
ಅಲ್ಲಿವರೆಗೂ ಈ ವಿಡಿಯೋನ ಹೀಗೆ, I mean ಈ ವಿಡಿಯೋನ ಹೇಗೆ ಸಪೋರ್ಟ್ ಮಾಡ್ತಿದ್ದೀರಾ, ಹೀಗೆ ಹೇಮಾ ಚಾನೆಲ್ಗೆ ಇದೇ ಥರ ಸಪೋರ್ಟ್ ನಿಮ್ಮ ಕಡೆಯಿಂದ ಇರಲಿ.
ಎಲ್ಲ. ಹಾಗೆ ಚೈತ್ರಾಗೂ ಕೂಡ ಚೈತ್ರಾ ಮನೀಶ್ ಯೂಟ್ಯೂಬ್ ಚಾನಲ್ನ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ನನಗೆ ಯಾರು ಸಪೋರ್ಟ್ ಮಾಡ್ತಿದ್ರು ಅವ್ರಿಗೂ ಕೂಡ ನೀವು ಸಪೋರ್ಟ್ ಮಾಡಿ.
ಸೊ
ಹಾಗೆ ಚೈತ್ರಾ ಮನೀಶ್ ಯೂಟ್ಯೂಬ್ ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಮಾಡಿ. ಅವರು ಕೂಡ ಒಳ್ಳೆ ಒಳ್ಳೆ ವಿಡಿಯೋಸು, ತುಂಬ ಚೆನ್ನಾಗಿ ವಿಡಿಯೋಸ್ ಮಾಡ್ತಾರೆ. ತುಂಬ ದಿನಗಳಿಂದ ಮಾಡ್ತಾ ಇದ್ರಲ್ವಾ, ಸೊ ತುಂಬ ಚೆನ್ನಾಗಿ ವಿಡಿಯೋಸ್ ಮಾಡ್ತಾ ಇದ್ದಾರೆ. ಮಿಸ್ ಮಾಡದೆ ಅವ್ರ ಚಾನಲ್ನು ಕೂಡ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸೊ ಅಲ್ಲಿವರೆಗೂ ಸ್ಟೇ ಟ್ಯೂನ್, ನೆಕ್ಸ್ಟ್ ಅಪ್ಕಮಿಂಗ್ ವೀಡಿಯೋಸ್ಗಾಗಿ ವೆಯ್ಟ್ ಮಾಡ್ತೀರಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ. ಅಲ್ಲಿವರೆಗೂ ಬಾಯ್ ಬಾಯ್.
ಬಾಯ್ ಬಾಯ್.